ಸರಿ, ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಬಾಂಬ್ ಬ್ಲಾಸ್ಟ್ ಆಗಿ ಅಂದ್ರೆ ಬಹಳ ಹತ್ತು ವರ್ಷಗಳ ನಂತರ ಇದು ಮತ್ತೊಂದು ಬಾರಿ
ಅದ ನಿನ್ನೆ ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಎಲ್ ಇ ಡಿ ಟೈಮರ್ ಇವತ್ತು ದಿವಸ ಬಾಂಬ್ ಸ್ಫೋಟಗೊಂಡು ಏಳೆಂಟು ಮಂದಿ ಜನ ಇವತ್ತು ದಿವಸ ಅದರಲ್ಲಿ ಗಾಯಗೊಂಡಿದ್ದಾರೆ. ಈ ಕೃತ್ಯ ಯಾರು ಎಸಗಿದ್ದಾರೆ, ಯಾಕೆ ಎಸಗಿದ್ದಾರೆ ಅಂಥೇಳಿ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ. ಇದನ್ನು ರಾಜ್ಯ ಸರ್ಕಾರ, ಎನ್ ಐ ಎ ಎಲ್ಲ ರೀತಿಯಲ್ಲಿ ಇವತ್ತು ದಿವಸ ಇದನ್ನು ತನಿಖೆಯನ್ನು ಮಾಡಿ ಇವತ್ತು ಇಂಥ ಕೃತ್ಯಗಳು, ಯಾಕಂದರೆ ಬೆಂಗಳೂರು ನಗರ ನಮ್ಮ ರಾಜ್ಯ ಶಾಂತಿಗೆ ಹೆಸರಾದಂಥದ್ದು. ಇಂಥ ಸಂದರ್ಭದಲ್ಲಿ ಅದು ಯಾರೇ ಇರಲಿ ಇವತ್ತು ದಿವಸ, ಯಾಕಂದ್ರೆ ನಾನು ತನಿಖೆಗೆ ಮುಂಚೆ ನಾನು ಏನು ಹೇಳೋದು ತಪ್ಪಾಗತ್ತೆ. ಅದು ಯಾರೇ ಇರಲಿ, ಎಂಥವರೇ ಇರಲಿ, ಯಾವುದೇ ಧರ್ಮದವರು ಇರಲಿ, ಯಾವುದೇ ಜಾತಿಯವರು ಇರಲಿ, ಮತ್ತು ಅದು ಯಾಕಕ್ಕೋಸ್ಕರ ಆಗಿದೆ, ಅದು ಭಯೋತ್ಪಾದನೆ ಕೃತ್ಯನಾ ಅಥವಾ ಬೇರೆನಾ ಅಂತ ಹೇಳಿ ದಿವಸ ನಾವೆಲ್ಲವನ್ನು ಕೂಡ ನಾವು ತನಿಖೆ ನಂತರ ಗೊತ್ತಾಗುತ್ತೆ. ಆ ಎಲ್ಲ ಆ್ಯಂಗಲ್ನಲ್ಲಿ ಕೂಡ ತನಿಖೆ ಮುಂದುವರಿಸಿ ಇವತ್ತು ಸರ್ಕಾರ ಕೃತ್ಯ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಂಥ ಕೃತ್ಯಗಳನ್ನ ಎಸಗಿದವರ ಮೇಲೆ ಕ್ರಮವನ್ನು ಕೈಗೊಳ್ತೀವಿ.
ಆ, ಮುಸ್ಲಿಮರ ತುಷ್ಟೀಕರಣ ಹಿನ್ನೆಲೆಯಲ್ಲೇ ಈ ರೀತಿ ಬಾಂಬ್ ಬ್ಲಾಸ್ಟ್ ಆಯಿತು ಅಂತ ಸಿಟಿ ರವಿ ಹೇಳ್ತಾ ಇದ್ದಾರೆ.
ಅದು ತನಿಖೆ ತನಿಖೆಗಿಂತ ಮುಂಚಿತವಾಗಿ ನಾವು ಮಾತಾಡೋದು ಸರಿಯಾಗಲ್ಲ.
ಅಲ್ಲ, ಸಿಟಿ ರವಿ ಅವ್ರ ರೀತಿ ರಾಜಕೀಯ ಬ-
ಅವ್ರು ರಾಜ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡಕ್ಕೆ ಹೋಗ್ಬೋದು. ಇವತ್ತು ದಿವಸ ಬಾಂಬ್ ಬ್ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಿದರೆ ತಪ್ಪಾಗುತ್ತೆ. ಮತ್ತು ಇ ಟಿ ರವಿ ಕೇಳಬೇಕು, ಹಿಂದೆ ಪುಲ್ವಾಮಾದಾಗ ಆದಾಗ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದ್ರವಣ? ಪುಲ್ವಾಮಾ ಆದಾಗ ನೀವೇನು ಮಾಡ್ತಿದ್ರಿ? ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು ನಿಮ್ಮದು? ಹಿಂಗೆ ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ಇದೆಲ್ಲ ಬೇಡ. ಸಿ ಟಿ ರವಿ ಇಂಥದ್ರಲ್ಲಿ ರಾಜಕಾರಣ ಮಾಡಬೇಡಿ. ಚುನಾವಣೆ ಬರ್ತದೆ, ರಾಜಕಾರಣ ಮಾಡೋದು. ಹೀಗೆ ಮಾಡಿದರೆ ಇವತ್ತು ದಿವಸ ಎಲ್ಲನೂ ದೇಶದ ಏನು ರಕ್ಷಣೆ, ದೇಶದ ಹಿತಾಸಕ್ತಿ ಅದು ರಾಜಕೀಯ ಪಕ್ಷಗಳಿಗಿಂತ ಮೀರಿದ್ದು. ದಿವಸ ನಮ್ಮ ದೇಶ, ನಮ್ಮ ಧ್ವಜ, ಏನು ನಮ್ಮ ರಾಷ್ಟ್ರ, ಇದು ಬಹಳ ಮುಖ್ಯ. ಹೀಗಾಗಿ ಅದರಲ್ಲಿ ನಾವು ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ.